ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದೀನಿ ನೋಡ್ರಿ. ಆ್ಯಕ್ಚುಲಿ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ ನಾನು. ಇಲ್ಲ ನಮ್ಮ ಮನು ಇದ್ರೆ ಅವಲಕ್ಕಿ ಮಾಡಿರಿ ಮಮ್ಮಿ ಅಂತಂದ, ಅದಕ್ಕಂತ ಅವಲಕ್ಕಿ ಮಾಡಾಕತ್ತಿದ್ದೀನಿ ನೋಡ್ರಿ. ಅವನಿಗಂತೂ ಅವಲಕ್ಕಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಮ್ಗೆ ಯಾರಿಗೂ ಇಷ್ಟ ಆಗಂಗಿಲ್ಲ, ಮನಸ್ಲಿಂದ ಮಾಡಾಕತ್ತಿದ್ರು ಅಂದ್ರೆ ಅವನಿಗೆ ಅಷ್ಟೇ ಅಲ್ಲ, ನಮಗೂ ಎಲ್ಲರಿಗೂ ಮಾಡಾಕತ್ತಿದ್ದು. ಬಟ್ ಅವನಿಗೆ ಇಷ್ಟ ಆಗ್ತೈತಲ್ರಿ, ಅದಕ್ಕಂತೇಳಿ ಮಾಡಾಕತ್ತಿದ್ದು. ಬೆಳಿಗ್ಗೆ ನಾಷ್ಟಕ್ಕೆ ಮಾಡಿಬಿಟ್ರೆ ಹೆಂಗೆ ಗೊತ್ತಂದ್ರೆ ಮತ್ತು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ಬೇಕಾಗುತ್ತೆ ಒಂದು ತಾಸು 2 ತಾಸು ಒಳಗಡೆನೆ. ಅದಕ್ಕಂತ ಬೆಳಗ್ಗೆ ಅಡುಗೆ ಮಾಡಿಬಿಟ್ರೆ ಟೆನ್ಷನ್ ಇರೋಂಗಿಲ್ಲ ಅಂಥೇಳಿ ನಾ ಅನ್ಕೊತೀನಿ. ಬಟ್ ಮನು ಕೇಳ್ದ ಅಂತ ಅವಲಕ್ಕಿ ಮಾಡಿ ಕೊಡಾಕತ್ತಿದ್ದೀನಿ ನೋಡಿರಿ. ಈಗ ಅವಲಕ್ಕಿ ಮಾಡಿ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿ ಇನ್ನೆಲ್ಲ ಕ್ಲೀನಿಂಗ್ ಕೆಲಸ ಮಾಡೋದ್ರಿ. ತಂದು ಹಾಗೆ ಇಟ್ಕೊಂಡ್ಬಿಟ್ರೆ ಹೆಂಗಾಗುತ್ತೆ ರೀ, ಅದನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೋಬೇಕಲ್ರಿ, ಅದನ್ನೇ ದೊಡ್ಡ ಕೆಲಸ. ಅಡುಗೆ ಮಾಡೋಕ್ಕಿಂತ ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೋದನ ದೊಡ್ಡ ಕೆಲಸ ನೋಡಿರಿ. ಮತ್ತು ಹಾಗೆ ಇಟ್ಬಿಟ್ರೆ ಅದಕ್ಕೆ ಹುಳ ಆಗೋದು, ಮತ್ತು ಅದೇನೋ ಡಬಲ್ ಕೆಲಸ ಆಗ್ಬಿಡ್ತೈತಿ. ನೀಟಾಗಿ ಅದನ್ನ ಹೆಂಗೆ ನಮ್ಗೆ ಹೆಂಗೆ ಕಂಫರ್ಟೇಬಲ್ ಹಂಗೆ ಮಾಡಿ ಇಟ್ಕೊಂಡ್ಬಿಟ್ರೆ ರೀ ಅಡುಗೆ ಮಾಡೋಕ್ಕೂ ಈಸಿ ಆಗುತ್ತೆ, ಪಟ್ ಅಂತೇಳಿ ಮಾಡ್ಕೊಂಬಿಡ್ಬೋದು. ಅದಕ್ಕಂತೇಳಿ ಈ ರೀತಿ ನಾನು ತಂದ ಕೂಡಲೇ ಎಲ್ಲ ಸ್ವಲ್ಪ ಸ್ವಚ್ಛ ಮಾಡಿ ಇಟ್ಕೊತೀನಿ ರೀ. ಅದು ಹೊಲಸಿರಲಿ ಬಿಡಲಿ, ಬಟ್ ನಾ ಒಂದು ಸಲ ಚೆಕ್ ಮಾಡಿಬಿಟ್ರೆ ನನ್ನ ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಬಟ್ ಇವು ಹಸಿ ಶೇಂಗಾ ಹೆಂಗೆ ಗೊತ್ತಂದ್ರೆ ತಂದ ಕೂಡಲೇ ಹಸನ್ ಮಾಡಿ ಬಿಸಿಲಿಗೆ ಹಾಕಿನೇ ಇಟ್ಕೋಬೇಕು. ಬಟ್ ಹಾಗೆ ಇಟ್ಕೊಂಡ್ಬಿಟ್ರೆ ಅದು ಒಂದು ವಾರ 15 ದಿವ್ಸ ಒಳಗಡೆ ಹಾಳಾಗ್ಬಿಡ್ತಾವ್ರು. ಯಾಕಂದ್ರೆ ಶೇಂಗಾನ ತೊಯ್ಸ್ಬಿಟ್ಟು ಒಡ್ದಿರ್ತಾರೆ, ಅವು ಕಾಳು ಮಾಡಿರ್ತಾರೆ. ಅದಕ್ಕಂತೇಳಿ ಬಿಸಿಲಿಗೆ ಹಾಕಿ ಸ್ಟೋರ್ ಮಾಡ್ಕೋಬೇಕ್ರಿ. ಅಂಗಡಿ ಒಳಗಂತೂ ಬಿಸಿಲಿಗೆ ಹಾಕಂಗಿಲ್ಲಲ್ರಿ, ಅದಕ್ಕಂತೇಳಿ ನಾನು ಕ್ಲೀನ್ ಮಾಡಿಬಿಟ್ಟು ಬಿಸಿಲಿಗೆ ಹಾಕಿ ಇಡ್ತೀನಿ. ಅದನ್ನೇ ಹೇಳಾಕತ್ತಿದ್ದೆ ನಮ್ಮ ಮನುಗೆ, ಬಿಸಿಲಿಗೆ ಇಟ್ಟು ಬಾರಪ್ಪ ಅಂಥೇಳಿ. ಬಟ್ ಮನೊಂದು ನಂದು ಡಿಸ್ಕಸ್ ನಡ್ದೈತ್ರಿ ಹಾಗೆ ಕ್ಲೀನ್ ಮಾಡ್ಕೊತನ. ಅವನಿಗೆ ಫೋನ್ ತೊಗೋಬೇಕಾಗೈತಿ, ಯಾವ್ದು ಫೋನ್ ತೊಗೋದು ಅದು ಇದು ಅಂತೇಳಿ ಡಿಸ್ಕಸ್ ನಡ್ದೈತ್ರಿ. ಆಯ್ತಪ್ಪ ಯಾವ್ದಾರು ಒಂದು ತೊಗೊಳೋಣ, ಈ ಫಸ್ಟಿಗೆ ಒಯ್ದು ಬಿಸಿಲಿಗೆ ಇಟ್ಟು ಬಾ ಅಂತೇಳಿ ಅನ್ನಕತ್ತಿದ್ದೆ ರೀ. ಈಗ ಶೇಂಗಾನು ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಇನ್ನು ಹೆಸರು, ಮೂಕ್ಣಿ, ಹುರ್ಲಿ, ಇನ್ನು ಅಲಸಂದಿ ಎಲ್ಲ ಅದಾವಲ್ರಿ, ಎಲ್ಲ ಸ್ವಚ್ಛ ಮಾಡಿ ಇಟ್ಕೋಬೇಕು. ಈ ಸಲ ಅಂತೂ ಹೆಸರು ಒಂಚೂರು ಹೊಲಸಿಲ್ಲ ರೀ, ಸಣ್ಣ ಚಲೋ ಅದಾವು. ಬಟ್ ಅವು ನೆನೆಸಿ ಮೊಳಕೆ ಬಂದಾಗ ಗೊತ್ತಾಗ್ತಾವ್ರಿ ಅವು ಹೆಸರು ಹೆಂಗೆ ಅದಾವ ಅಂದು ಗೊತ್ತಾಗುತ್ತೆ. ಚಲೋತ್ನಾಗ ಮೊಳಕೆ ಬಂದು ಅಂದ್ರೆ ಹೆಸರು ಚಲೋ ಅದಾವ ಅಂತ ಗೊತ್ತಾಗುತ್ತೆ. ಬಟ್ ನೆನೆಸ್ಬಿಟ್ಟು ನೋಡಬೇಕು. ಈಗ ಹೊಲಸಂತಿಲ್ಲ, ಸುಮ್ಮ ಜಸ್ಟ್ ಒಂದು ಸಲ ಕೇರ್ಬಿಟ್ಟೆ ಇಟ್ಕೊತೀನಿ ರೀ. ನಾನು ಪೌಡ್ರ್ ಹಚ್ಚಿ ಇಟ್ಕೊತೀನಿ. ಇದು ಅದು ಯಾವ್ದು ಪೌಡ್ರ್, ಆಮೇಲೆ ಹೇಳ್ತೀನಿ ಅದು ಯಾವ್ದು ಪೌಡ್ರ್ ಅಂತೇಳಿ. ಈಗ ಇದು ಫಸ್ಟಿಗೆ ಹೆಸರು ಸ್ವಚ್ಛ ಮಾಡಿ ಇಟ್ಕೊತೀನಿ ರೀ. ಅದನ್ನೇ ನಮ್ಮ ಮನೊಂದು ನಂದು ಡಿಸ್ಕಸ್ ಚಾಲು ಆಗಿತ್ತು ಅಂತ ಹೇಳೋದಿಲ್ಲ, ಅದನ್ನೇ ಕಂಟಿನ್ಯೂ ಮಾಡಾಕತ್ತಿದ್ದೆ ರೀ. ಆಯ್ತಪ್ಪ ಹೋಗಿ ಫಸ್ಟಿಗೆ ಬಿಸ್ಲಾಗಿಟ್ಟು ಬಾ ಅಂತ ಅನ್ನಕತ್ತಿದ್ದೆ ರೀ. ಒಂದು ಸಲ ಸ್ಟಾರ್ಟ್ ಮಾಡಿಬಿಟ್ಟಂದ್ರೆ ಮನು ಅದನ್ನೇ ಕಂಟಿನ್ಯೂ ಕೇಳ್ತಾ ಹೋಗ್ತಾನೆ. ಬಟ್ ವೈಸ್ ಹಂಗೆ ಹಾಕ್ಬೇಕಂದ್ರೆ ನಮ್ಮ ಮನೆ ಹತ್ರ ಬಿಲ್ಡಿಂಗ್ ಕಟ್ಟಾಕತ್ತಾರಲ್ರಿ, ಭಾಳ ಡಿಸ್ಟರ್ಬೆನ್ಸ್ ಐತಿ. ಫುಲ್ ಕುಯ್ ಕುಯ್ ಕುಯ್ತಾ ಇರ್ತಾರೆ, ಅಂದ್ರೆ ಪರ್ಸಿ ಕಟ್ ಮಾಡ್ತಾ ಇರ್ತಾರೆ. ಈಗ ಎಲ್ಲ ಕ್ಲೀನ್ ಮಾಡೋದು ಆಯ್ತು ನೋಡಿರಿ. ಇನ್ನು ಡಬ್ಬಿಗೆ ಹಾಕಿ ಇಟ್ಕೊಳ್ಳೋದು ಕೆಲಸ. ನೀಟಾಗಿ ಮಾಡಿ ಇಟ್ಕೊಂಡ್ಬಿಟ್ಟು ನಮಗೂ ಒಂದು ಖುಷಿ ಅನಿಸುತ್ತಲ್ರಿ. ಈಗ ಕಡ್ಲಿಬೇಳೆನ ಒಂದಿಷ್ಟು ತೊಗೊಂಬಿಟ್ಟು 3 ಕೆಜಿ ತಂದಿದ್ದೆ ರೀ ನಾನು ಕಡ್ಲಿಬೇಳೆ. ಅದನ್ನ ಒಂದಿಷ್ಟು ಎತ್ತಿಟ್ಕೊತೀನಿ, ಉಳ್ದಿದ್ದನ್ನು ಹಿಟ್ಟು ಮಾಡಿಸ್ಕೊತೀನಿ ರೀ. ಕಡ್ಲಿ ಹಿಟ್ಟು ಹೊರಗಡೆ ತರಾಕೆ ಹೋಗಂಗಿಲ್ಲ ನಾನು, ಮನೆಯೊಳಗನ ಹಿಟ್ಟು ಮಾಡಿಸ್ಕೊಂಬರ್ತೀನಿ. ಅಂದ್ರೆ ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬರ್ತೀನಿ ರೀ. ಜೀರಿಗೆನೂ ಎಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಹೊಲಸಿರ್ಲಿಕ್ಕೂ ಅಷ್ಟೇ ಆಗಿತ್ತಾವ, ಸಣ್ಣ ಸಣ್ಣ ಕಡ್ಡಿ ಥರ ಬರ್ತಾವಲ್ರಿ, ಸ್ವಲ್ಪ ಕೇರ್ ಬಿಟ್ರೆ ಸ್ವಚ್ಛ ಆಗುತ್ತೆ. ಅದೇ ಹೇಳಿದ್ದೆ ಅಲ್ರಿ, ಅದು ಬೊರಾಕ್ಸ್ ಪೌಡ್ರ್ ಅಂತ ಬರ್ತೈತಿ ಮೆಡಿಕಲ್ ಸ್ಟೋರ್ ಒಳಗೆ, ಮತ್ತು ಒಂದು ಎರಡು ಮೂರು ಅಂಗಡ್ಯಾಗ ಸಿಗ್ತಾವೆ ಬಿಜಾಪುರ ಒಳಗೆ. ನಾನು ಅಲ್ಲಿಂದ ತಂದು ಇಟ್ಕೊಂಡಿರ್ತೀನಿ ರೀ. ಒಂದು ಚೂರು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಬುರ್ಬುರಿ ಆಗಲಿ ಅದು ನುಷಿ ಆಗಲಿ ಯಾವುದೂ ಆಗಂಗಿಲ್ಲ ರೀ. ಹಾಗೆ ಇಟ್ಕೊಂಡ್ಬಿಟ್ರೆ ಅದೇನೋ ಅಂತಾರಲ್ಲ, ಅದು ಬುರ್ಬುರಿ ಆಗಿಬಿಟ್ರಂತೂ ಒಂದು 15 ದಿವ್ಸನ ಪೂರ್ತಿ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತಾವ್ರಿ. ನನಗೆ ಅದು ಅನುಭವ ಆಗೈತಿ. ಅದಕ್ಕಂತೇಳಿ ನಾನು ಈ ರೀತಿ ಸ್ಟೋರ್ ಮಾಡ್ಕೊತೀನಿ ನೋಡಿರಿ. ಕಾಳುಗಳು ಸ್ಟೋರ್ ಮಾಡ್ಕೋದಂತೂ ದೊಡ್ಡ ಕೆಲಸ ರೀ. ಯಾಕಂದ್ರೆ ಒಂದು ಸಲ ಒಂದೇ ಒಂದು ಬುರ್ಬುರಿ ಹೋಗ್ಬಿಟ್ರೆ ಒಂದು 15 ದಿವ್ಸ ಒಳಗಡೆ ಫುಲ್ ತಿಂದು ಖಾಲಿ ಮಾಡಿಬಿಡ್ತಾವೆ. ಅಷ್ಟು ಡೇಂಜರ್ ಅದು ಅಂತೂ ರೀ. ಬಟ್ ಯಾರಿಗೆಲ್ಲ ಈ ರೀತಿ ಅನುಭವ ಆಗೈತೆ ಅಂತ ಹೇಳಿ, ನನಗಂತೂ ಆಗೈತೆ ನೋಡಿರಿ, 2-3 ಸಲ ಆಗೈತಿ. ಅವಾಗ ಹಿಡ್ಕೊಂಡು ನಾನು ಎಲ್ಲದಕ್ಕೂ ಸ್ವಲ್ಪ ಪೌಡ್ರನ್ನು ಹಚ್ಚಿ ಇಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಅದು ಎಷ್ಟು ದಿವಸ ಇಟ್ರೂ ಹಾಳಾಗಂಗಿಲ್ಲ ರೀ. ಇಲ್ಲಂದ್ರೆ ಏನೋ ಅಂತಾರಲ್ಲ, ರೊಕ್ಕ ಕೊಟ್ಟು ತಂದು ಚೆಲ್ಲೋದೇ ಆಗ್ಬಿಡ್ತೈತಿ. ಅದಕ್ಕಂತ ಈ ರೀತಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಈಗ ಅದನ್ನೂ ಎಲ್ಲ ಸ್ಟೋರ್ ಕೆಲಸ ಮುಗೀತು. ರೊಟ್ಟಿ ಬುಟ್ಟಿ ಅಂತೀವ್ರಿ ನಾವು, ಅದು ಚಪಾತಿ ಅದು ಇಟ್ಕೊತೀವಲ್ರಿ, ಅದನ್ನ ಸ್ಮೆಲ್ ಬರಾಕತ್ತಿದ್ದು. ಸ್ಮೆಲ್ ಬರಾಕತ್ರ ಏನು ಮಾಡ್ಬೇಕಂದ್ರೆ ಈ ಸ್ವಲ್ಪ ಸ್ವಲ್ಪ ಏನಂತಾರೆ ಅರ್ಬಿಗೆ ಹಾಕೋದು ಪೌಡ್ರ, ಅಂದ್ರೆ ಅರ್ಬಿ ಸ್ವಚ್ಛ ಮಾಡಕ್ಕೆ ಹಾಕ್ತೀವಲ್ಲ ವೀಲ್ ಪೌಡ್ರ ಮತ್ತು ಅಡುಗೆ ಸೋಡಾ ಹಾಕಿ ಸ್ವಲ್ಪ ಬಿಸಿ ನೀರಾಗ ನೆನೆಸಿಟ್ಟು ತೊಳ್ಕೊಬೇಕ್ರಿ. ಅಂದ್ರೆ ಸ್ಮೆಲ್ ಹೋಗ್ತೈತಿ ಮತ್ತು ಸ್ವಚ್ಛನೂ ಆಗ್ತಾವೆ. ನಾನು ಯಾವಾಗಲೂ ಇದೇ ರೀತಿ ಮಾಡ್ಕೊಳ್ಳೋದು ನೋಡಿರಿ. ಅಂದ್ರೆ ಚಪಾತಿ ಅದು ಇಟ್ಟಿರ್ತೀವಲ್ಲ, ಅವು ಸ್ಮೆಲ್ ಬರ್ತಾವೆ. ಅದು ಏನಂತಾರೆ ಕಮಟ್ ಕಮಟ ಕಿಮಟ ಅಂತ ಏನಂತಾರೆ, ಬಟ್ ಒಂಥರ ಸ್ಮೆಲ್ ಬರ್ತೈತೆ ಅಲ್ರಿ. ಈ ರೀತಿ ಸ್ವಚ್ಛ ಮಾಡ್ಕೊಂಬಿಟ್ರೆ ಅದು ಹೋಗ್ತೈತೆ ಅಂತೇಳಿ ನಾನು ಬಿಸಿನೀರೊಳಗೆ ನೆನ್ಸಾಕೆ ಇಡಾಕತ್ತಿದ್ದೀನಿ ನೋಡಿರಿ. ನೆನೆಸಿ ಒಂದು 10-15 ನಿಮಿಷ ಇಟ್ಬಿಟ್ಟು ಬ್ರಷ್ ಹಚ್ಚಿ ತೊಳಿತೀನಿ ರೀ, ಅವಾಗ ಸ್ವಚ್ಛ ಆಗ್ಬಿಡ್ತಾವೆ. ಈಗ ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ ರೀ. ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ಯೂಸ್ ಮಾಡ್ಬೇಕು ಅದು ಬುಟ್ಟಿ ಅದು. ಈಗ ಅಡುಗೆ ಸ್ಟಾರ್ಟ್ ಆಗೈತಿ ನೋಡಿರಿ. ತನುಗೂ ರೆಡಿ ಮಾಡಬೇಕಾಗೈತಿ, ಆಕಿನೂ ಸ್ಕೂಲಿಗೆ ಹೋಗೋಕೆ ಅದಾವ, ಸೀರೆ ಉಡ್ಸ್ಬೇಕು ರೀ ತನುಗೆ. ಫಸ್ಟಿಗೆ ಎಲ್ಲ ಅಡುಗೆ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಈಗ 12:30 ಆಗೈತಿ. ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ತನು 1:30ಗೆ 2 ಗಂಟೆ ಸ್ಕೂಲಿಗೆ ಹೋಗ್ತಾರೆ. ಅಷ್ಟೋ ತನಕ ನಾನು ಪಲ್ಯ ಮತ್ತು ಹೀರಿಕಾಯಿ ಚಟ್ನಿನ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಇವತ್ತು ನಾನು ಹೀರಿಕಾಯಿ ಚಟ್ನಿನ ಹೆಂಗೆ ಮಾಡ್ತೀನಿ ಅಂತ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಫಸ್ಟಿಗೆ ಇದಂತೂ ರೊಟ್ಟಿ ಚಪಾತಿ ಭಾಳ ಮಸ್ತ್ ಆಗುತ್ತೆ ರೀ. ನಮ್ಮ ಕಡೆ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಈಗ ಹೀರಿಕಾಯಿ ಚಟ್ನಿ ಮಾಡ್ಕೊಳಕ್ಕೆ ಫಸ್ಟಿಗೆ ಮೆಣಸಿನ್ಕಾಯಿನ ಸ್ವಲ್ಪ ಕಟ್ ಮಾಡಿ ತವಿ ಒಳಗೆ ಹಾಕಿದ್ದೀನಿ ರೀ. ಅದು ಸರಿಯಾಗಿ ಕಾಣಿಸಿಲ್ಲ, ಬಟ್ ಕಟ್ ಮಾಡಿಬಿಟ್ಟು ತವಿ ಒಳಗೆ ಹಾಕಿಟ್ಟಿದ್ದೀನಿ. ಅಂದ್ರೆ ಸ್ವಲ್ಪ ಹುರ್ಕೋಬೇಕಲ್ರಿ, ಮೆಣಸಿನ್ಕಾಯಿ ಸ್ವಲ್ಪ ಹುರಿದ್ಮೇಲೆ ಆಮೇಲೆ ಹೀರಿಕಾಯಿ ಹಾಕ್ತೀನಿ. ಚಲೋ ಹೊತ್ನಾಗ ಮೆಣಸಿನ್ಕಾಯಿ ಹುರಿದ್ಬಿಟ್ರೆ ಅದು ಖಾರ ಜಾಸ್ತಿ ಅನ್ಸಂಗಿಲ್ಲ ರೀ. ಅದಕ್ಕಂತೇಳಿ ಮೆಣಸಿನ್ಕಾಯಿ ಹಾಕಿಟ್ಟಿದ್ದೀನಿ. ಈ ಕಡೆ ಹೀರಿಕಾಯಿನ ಕಟ್ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಇವು ಜಾಸ್ತಿ ಎಳಿ ಅದಾವು, ಮ್ಯಾಲಿನ ಜಾಸ್ತಿ ತೆಗ್ಯಾಕೆ ಹೋಗಿಲ್ಲ ರೀ ನಾನು. ಬಿರುಸಿದ್ಬಿಟ್ರೆ ಸ್ವಲ್ಪ ಚಲೋತ್ನಾಗ ತಗೋಬೇಕಾಗುತ್ತೆ. ಮ್ಯಾಲಿಂದ ಏನು ಬರ್ತಾವಲ್ರಿ ಅವು ಹೀರಿಕಾಯಿ ಮ್ಯಾಲಿಂದು, ಅದನ್ನ ಸ್ವಲ್ಪ ಲೈಟಾಗಿ ತೆಗೆದ್ಬಿಟ್ಟು ದಪ್ಪ ದಪ್ಪಾಗಿ ಕಟ್ ಮಾಡ್ಕೊತೀನಿ ರೀ. ಫ್ರೆಶ್ಶಾಗಿ ಅವತ್ತು ತಂದು ದಿವಸ ಮಾಡಿಬಿಟ್ರಂತೂ ಮ್ಯಾಲಿಂದ ತೆಗಿಯೋಕೆ ಹತ್ತಂಗಿಲ್ಲ ರೀ. ಎಳಿ ಇರ್ತಾವಲ್ಲ, ಏನು ತೆಗಿದೆ ಚಟ್ನಿಗೆ ಅವಶ್ಯಕತೆ ಬೀಳಂಗಿಲ್ಲ. ಬಟ್ ಸ್ವಲ್ಪ ಅವು ಒಂದು 2-3 ದಿವಸ ಆಗಿತ್ತಲ್ಲ ತಂದುಬಿಟ್ಟು ಸ್ವಲ್ಪ ಕಪ್ ಕಪ್ಪಾಗಿದ್ದು, ಅದಕ್ಕೆ ಸ್ವಲ್ಪ ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಈ ರೀತಿ ದಪ್ಪಗೆ ಕಟ್ ಮಾಡಿ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ತವಿಗೆ ಹಾಕಿ ಒಂದು 3 ನಿಮಿಷ ಹುರ್ಕೋಬೇಕು. ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಅವೆಲ್ಲ, ಕಲರ್ ಚೇಂಜ್ ಆಗಬೇಕು, ಅಷ್ಟೋ ತನಕ ಹುರ್ಕೋಬೇಕಾಗುತ್ತೆ. ಮೆಣಸಿನ್ಕಾಯಿ ಮತ್ತು ಹೀರಿಕಾಯಿನ ಚಲೋತ್ನಾಗ ಹುರ್ಕೋಬೇಕ್ರಿ. ಆ ಹೀರಿಕಾಯಿ ಹುರಿಯೋ ಮಟ್ಟ ನಾನು ಈ ಕಡೆ ಮೆಂತ್ಯ ಪಲ್ಯ ಅಷ್ಟು ಮಾಡ್ಕೋಬೇಕಂತೇಳಿ ಮೆಂತ್ಯ ಪಲ್ಯನ ಕಟ್ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಇಡೀ ದಿವಸ ಇವತ್ತಂತೂ ಇಷ್ಟು ಕೆಲಸ ಆಗಿತ್ತಲ್ಲ, ಒಂದು ನಿಮಿಷನೂ ಪುರ್ಸೊತ್ತು ಇದ್ದಿದ್ದಿಲ್ಲ ರೀ, ಅಷ್ಟು ಕೆಲಸ. ಈಗ ಮೆಂತ್ಯ ಪಲ್ಯನೂ ಕಟ್ ಮಾಡಿ ಇಟ್ಟಿದ್ದೀನಿ. ಅನ್ನಕ್ಕಷ್ಟು ಇಟ್ಬಿಟ್ಟು ಆಮೇಲೆ ಪಲ್ಯ ಮಾಡಿಕೊಂಡು ಚಟ್ನಿ ಮಾಡ್ತೀನಿ ರೀ. ಸ್ವಲ್ಪ ತಣ್ಣಗಾಗಬೇಕಲ್ರಿ ಹೀರಿಕಾಯಿನ. ಈಗ ಅನ್ನಕ್ಕಷ್ಟು ಇಟ್ಬಿಟ್ಟಿದ್ದೀನಿ. ಹೀರಿಕಾಯಿನೂ ಈ ರೀತಿ ಹುರ್ಕೋಬೇಕು ನೋಡಿರಿ. ಈ ರೀತಿ ಹುರ್ಕೊಂಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೊತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೊತೀನಿ ರೀ. ಇದಂತೂ ಭಾಳ ಮಸ್ತ್ ಆಗುತ್ತೆ, ಟೇಸ್ಟ್ ಅಂತೂ ಭಾಳ ಮಸ್ತ್ ಇರ್ತೈತೆ ರೀ. ನೀವು ಏನು ಪದೇ ಪದೇ ಹೇಳಾಕತ್ತೀರಂತ ಅನ್ಬೇಡ್ರಿ, ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ನಮ್ಮ ಮನೆಯೊಳಗಂತೂ ಒನ್ ಟೈಮಿಗೆ ಖಾಲಿ ಆಗ್ಬಿಡ್ತೈತಿ, ಅಷ್ಟು ಟೇಸ್ಟ್ ಆಗುತ್ತೆ ರೀ ಅದು. ಈಗ ಮೆಂತ್ಯ ಪಲ್ಯಕ್ಕಷ್ಟು ಒಗ್ಗರಣೆ ಹಾಕಾಕತ್ತಿದ್ದೀನಿ. ನಮ್ಮ ತನುಗೆ ಹೇಳಿದ್ದೆ ರೀ ಬೆಳ್ಳುಳ್ಳಿ ಸುಲಿಯಮ್ಮ ಅಂತೇಳಿ. ಈಗ ಪಲ್ಯಕ್ಕಷ್ಟ ಸುಲ್ದು ಕೊಟ್ಟಾರೆ. ಇನ್ನು ಇದಕ್ಕೆ ಬೇಕಲ್ಲ ಹೀರಿಕಾಯಿ ಚಟ್ನಿಗೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ಅದು ಹೈಬ್ರಿಡ್ ಬೆಳ್ಳುಳ್ಳಿ ಅದಾವು, ಜಲ್ದಿ ಸುಲ್ತಾಕ ಸುಲಿಯಂಗಿಲ್ಲ ರೀ ಅವು. ಅದಕ್ಕಂತೇಳಿ ಭಾಳ ಕಷ್ಟಪಟ್ಟು ಸುಲ್ಯಾಕತ್ತಿದ್ಲ ನಮ್ಮ ತನು. ಜವಾರಿ ಬೆಳ್ಳುಳ್ಳಿ ಜಲ್ದಿ ಸುಲಿತಾವ್ರಿ, ಹೈಬ್ರಿಡ್ ಬೆಳ್ಳುಳ್ಳಿ ಸುಲಿಯೋದು ಸ್ವಲ್ಪ ಕಷ್ಟನೇ. ಯಾಕಂದ್ರೆ ಸಪ್ಪಿ ದಿಪ್ಪಿರ್ತಾವಲ್ರಿ, ಜಲ್ದಿ ಉಜ್ತಾಕ ಉಜ್ಜಂಗೆ ಇಲ್ಲವು. ಈಗ ಹೀರಿಕಾಯಿ ಚಟ್ನಿ ಮಾಡಾಕತ್ತಿದ್ದೀನಿ ನೋಡಿರಿ. ಚಟ್ನಿಗೆ ಹೀರಿಕಾಯಿ ಮತ್ತು ಮೆಣಸಿನ್ಕಾಯಿ ಹುರಿದು ಇಟ್ಟಿದ್ದೆ ಅಲ್ರಿ, ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ, ಕರಿಬೇವು ಕೊತ್ತಂಬರಿ ಹಾಕಿ ಜಾರಿಗೆ ಹಾಕ್ತೀನಿ ರೀ. ನೀವು ಕಲಿ ಒಳಗೆ ಕುಟ್ಕೊಂಡ್ರಂತೂ ಭಾಳ ಬೆಸ್ಟ್ ಆಗುತ್ತೆ, ಬಟ್ ನಾನು ಮಿಕ್ಸರ್ ಒಳಗೆ ಮಾಡಾಕತ್ತಿದ್ದೀನಿ ನೋಡಿರಿ, ಜಲ್ದಿ ಆಗುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ. ಈಗ ಒಂದು ಚಮಚದಷ್ಟು ಜೀರಿಗೆ ಹಾಕ್ತೀನಿ.
ಈಗ ಜೀರಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೋಬೇಕು ನೋಡ್ರಿ. ಈ ರೀತಿ ರುಬ್ಕೋಬೇಕು, ಭಾಳ ನೈಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈ ರೀತಿ ಇದ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಈಗ ನಮ್ಮ ತನುಗೆ ರೆಡಿ ಮಾಡಿ ಬಂದುಬಿಟ್ಟು ಅಡುಗೆ ಮಾಡ್ಬೇಕು ರೀ. ಫಸ್ಟಿಗೆ ತನುಗೆ ರೆಡಿ ಮಾಡಂತ ಹೇಳಾಕತ್ತಾಳು. ಈ ಕಡೆ ಅನ್ನ ಹಾಕತೈತಿ ಮತ್ತು ಮೆಂತ್ಯ ಪಲ್ಯನೂ ಹಾಕತೈತಿ. ಆಲ್ರೆಡಿ ಆಗೈತೆ ರೀ ಮೆಂತ್ಯ ಪಲ್ಯ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಟು ತನುಗೆ ಹೋಗಿ ರೆಡಿ ಮಾಡಿ ಬರ್ತೀನಿ ರೀ. ಈಗ ತನುಗೆಲ್ಲ ಸೀರೆ ಉಡ್ಸಿದೆ ನೋಡಿರಿ. ಹೆಣ್ಮಕ್ಳಿಗೆ ಸೀರೆ ಉಡ್ಸೋದಂತೂ ಒಂದು ದೊಡ್ಡ ಕೆಲಸನ ರೀ. ಅದು ನಮ್ಮ ನಾವು ಉಟ್ಕೊಂಡ್ಬಿಟ್ರೆ ಅಷ್ಟೊಂದು ಜಲ್ದಿ ಆಗುತ್ತೆ. ಬಟ್ ಬೇರೆದವ್ರಿಗೆ ಉಡ್ಸ್ಬೇಕಂದ್ರೆ ಸ್ವಲ್ಪ ಡಿಫಿಕಲ್ಟ್ ಅನ್ಸುತ್ತೆ ರೀ. ಅಂದ್ರೆ ರೂಢಿ ಇರಂಗಿಲ್ಲ ನಮ್ಗೆ. ಅದಕ್ಕಂತ ಸ್ವಲ್ಪ ಟೈಮ್ ತಗೋತೈತಿ. ಒಂದು ಅರ್ಧ ತಾಸು ಐತ್ರಿ ಟೈಮ್ ತನಗೆ ಸೀರೆ ಉಡ್ಸಟ್ಟಿಗೆ. ಸ್ವಲ್ಪ ನಮ್ಮ ಮಮ್ಮಿ ತನು ಅನ್ನಕತ್ತಿದ್ಲು, ನೀವಾದ್ರೆ ಎಷ್ಟು ಜಲ್ದಿ ಉಟ್ಕೊಂತೀರಿ ಮಮ್ಮಿ, ನನಗಾದ್ರೆ ಉಡ್ಸಕ್ಕೆ ಎಷ್ಟು ಟೈಮ್ ತಗೋತೀರಿ ಅಂಥೇಳಿ ಅನ್ನಕತ್ತಿದ್ಲು. ಬಟ್ ಅದು ನಮಗೆ ರೂಢಿ ಆಗಿರ್ತೈತಲ್ರಿ, ಅದು ಜಲ್ದಿ ಆಗುತ್ತೆ. ಈಗ ಸೀರೆ ಉಡ್ಸೋದು ಆಲ್ಮೋಸ್ಟ್ ಆಗೈತ್ರಿ. ಇನ್ನು ತಲೆ ಹಿಕ್ಕಬೇಕು. ಸಿಂಪಲ್ಲಾಗಿ ಈ ರೀತಿ ಉಡ್ಸಿದೀನಿ ರೀ. ನನಗೆ ಅಷ್ಟೊಂದು ಸರಿಯಾಗಿ ಏನು ಉಡ್ಸಕ್ಕೆ ಬರೋಂಗಿಲ್ಲ. ಬಟ್ ನಾನು ಹೆಂಗೆ ಉಟ್ಕೊತೀನಲ್ಲ ಅದೇ ರೀತಿ ಉಡ್ಸಿದ್ದೀನಿ. ಈಗ ತಲೆ ಉಡ್ಸೋದು, ಅದು ಸಾರಿ, <laughs> ಸೀರೆ ಉಡ್ಸೋದು ಆಯಿತು. ನಮ್ಮ ಮನು ಅನ್ನಕತ್ತಿದ್ದ, ಇದನ್ನೇ ಒಂದು ತಾಸು ತಕ ಮಾಡ್ತೀರಿ ಮಮ್ಮಿ, ಸರಿ ನಾ ಡ್ರೆಸ್ ಚೇಂಜ್ ಮಾಡ್ಬೇಕಂತ ಅನ್ನಕತ್ತಿದ್ದ. ಈಗ ಬಂದಾರಿ. ಹಾಗಾಗಿ ಈಗ ತಲೆ ಹಿಕ್ಬೇಕು ನೋಡ್ರಿ. ಇದನ್ನೇ ದೊಡ್ಡ ಕೆಲಸ ನನಗೆ. ಯಾಕಂದ್ರೆ ನನಗೆ ಸಿಂಪಲ್ಲಾಗಿ ಹಿಕ್ಕೊಂಡೆ ರೂಢಿ ರೀ. ಬಟ್ ನಮ್ಮ ತನೊಂದು ಡಿಮ್ಯಾಂಡ್ ಹೆಂಗಿರ್ತೈತಿ ಗೊತ್ತೇನ್ರಿ? ಈ ಥರ ಹಿಕ್ರಿ, ಈ ಥರ ಹಿಕ್ರಿ ಅಂತ ಡಿಮ್ಯಾಂಡ್ ಚಾಲೂ ಮಾಡಿಬಿಡ್ತಾಳೆ. ನಮ್ಮ ಮನೆಯವರು ಅದನ್ನೇ ಅನ್ನಕತ್ತಿದ್ರು, ನಿಮ್ಮ ಮಮ್ಮಿ ನೋಡು ಒಂದ್ಸಲನೂ ಹಂಗೆ ಇಕ್ಕೊಂಡಿಲ್ಲ, ಸುಮ್ಮನೆ ಹೆಂಗಾರ ಒಂದು ಹಿಕ್ಕೊಂಡು ಹೋಗಿ ಅದಕ್ಕೆ ಆಕಿನ ಜೀವನ ತಿಂತಿ ಅಂತ ಅನ್ನಕತ್ತಿದ್ರು. ಬಟ್ ನಮ್ಮ ತನುಗೆ ಈ ರೀತಿ ಇಕ್ರಿ, ಆ ರೀತಿ ಇಕ್ರಿ ಅಂತೇಳಿ ಚಾಲು ಮಾಡಿದ್ಲು. ಬಟ್ ನನಗೆ ಆ ರೀತಿ ಹಿಕ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ ರೀ. ಸಿಂಪಲ್ಲಾಗಿ ಪಟ್ಟಂತೆ ಒಂದು ಹೆಣ್ಣಲ್ಲ ಒಂದು ತುರ್ಬ ಹಾಕೊಂಡ್ಬಿಟ್ಟು ಹೊಂಡಕ್ಕೆ ನಾನು. ಬಟ್ ನಾ ಯಾವಾಗಲೂ ಈ ರೀತಿ ಹಿಕ್ಕೊಂಡಿಲ್ಲ ರೀ. ಎಷ್ಟು ಸಿಂಪಲ್ಲಾಗಿ ಇರಾಕನೇ ಇಷ್ಟಪಡ್ತೀನಿ. ಬಟ್ ಬೇರೆದವ್ರಿಗೆ ಹಿಕ್ಕೋದಂದ್ರೆ ಸ್ವಲ್ಪ ಕಷ್ಟನ ಅನಿಸುತ್ತೆ. ಯಾಕಂದ್ರೆ ನಾವು ಹಿಕ್ಕೊಂಡಿದ್ದೀವಿ ಅಂದರೆ ರೂಢಿ ಇರ್ತೈತಲ್ಲ, ಹೀಗಾಗಿ ಜಲ್ದಿ ಹಿಕ್ಬೋದು. ಬಟ್ ಈ ರೀತಿ ಎಲ್ಲ ಹಿಕ್ಕಕ್ಕೆ ನನಗೆ ಹೆಂಗೆ ಆಗುತ್ತೆ ಗೊತ್ತೇನ್ರಿ? ಟೈಮ್ ಜಾಸ್ತಿ ಹಿಡಿತೈತಿ. ಅದನ್ನೇ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ನೀವು ಆದ್ರೆ ಅಡ್ಗೆ ಜಲ್ದಿ ಮಾಡಂತೀರಿ, ತನು ಇದ್ರೆ ತಲೆ ಹಿಕ್ಕಂತಾಳು, ಯಾವ್ದು ಮಾಡಲಿ ಅಂತ ಅನ್ನಕತ್ತಿದ್ದೆ ರೀ. ಯಾಕಂದ್ರೆ ನಮ್ಮ ಮನೆಯವರು ಅಜ್ಜಾಗ ಡಬ್ಬಿ ಕೊಟ್ಟು ಬರ್ಬೇಕಲ್ರಿ. ಹಿಂಗಾಗಿ ಟೈಮ್ ಈಗ ಆಲ್ರೆಡಿ 1:30 ಆಗಿ ಹೋಗೈತಿ. ಇನ್ನು ಚಪಾತಿ ಮಾಡ್ಬೇಕು ನೀನು, ಯಾವಾಗ ಮಾಡೋಕ್ಕೆ ಅಂತ ಅವ್ರ ಕಿರಿಕಿರಿ, ನಮ್ಮ ತನೊಂದು ತಲೆ ಹಿಕ್ಕೋದು ಕಿರಿಕಿರಿ. ಹಾಗೆ ಇರ್ತೈತಿ ನೋಡ್ರಿ. ಒಬ್ರು ಹೆಣ್ಮಕ್ಳು ಎಷ್ಟು ಸಾಧ್ಯನೋ ಅಷ್ಟು ಶ್ರಮ ಪಡ್ತಾ ಇರ್ತಾರೆ. ಬಟ್ ಅದು ಯಾರ ಕಣ್ಣಿಗೆ ಕಾಣಿಸಂಗಿಲ್ಲ ರೀ. ಇಡೀ ದಿವಸನೂ ಕೆಲಸ ಮಾಡ್ತಾನೆ ಇರ್ತೀವಿ ಮನೆಯೊಳಗೆ. ಬಟ್ ಮತ್ತೆ ಏನು ಮಾಡಿರಿ ಅಂತ ಅಂತಾರೆ. ಬಟ್ ನಮ್ಮ ಮನೆಯವ್ರೇನು ಹಂಗೆ ಅನ್ನಂಗಿಲ್ಲ ರೀ, ಏನು ಮಾಡಿರಿ ಅಂತ. ಒಟ್ಟು ನೀವು ಅಡುಗೆ ಮಾಡಿಕೊಟ್ರೆ ಸಾಕು ಅವ್ರಿಗೆ. ನೀ ಉಳ್ದಿದ್ದ ಕೆಲಸ ಯಾವಾಗಾರ ಮಾಡು, ಒಟ್ಟು ಅಡುಗೆ ಒಂದು ಮಾಡಿ ಇಟ್ಬಿಟ್ರೆ ಸಾಕು, ಊಟ ಮಾಡಿ ಆರಾಮ್ ಕೂತ್ಬಿಡೋದು.
ಇದ್ಯಾಕೆ ಮಾಡಿ ಅದ್ಯಾಕೆ ಮಾಡಿ ಏನಂತೇನು ಕೇಳಂಗಿಲ್ಲ ರೀ. ಬಟ್ ಟೈಮ್ಸ್ ರೀ ಅಡುಗೆ ಮಾತ್ರ ಕಂಪಲ್ಸರಿ ಆಗ್ಬೇಕು ನೋಡಿರಿ. ಫೈನಲಿ ನಮ್ಮ ತನುಂದ ತಲೆ ಆಲ್ಮೋಸ್ಟ್ ಆಯ್ತು ನೋಡಿರಿ, ಒಂದು ಫೈನಲ್ಗೆ ಬಂತು. ಬಟ್ ಮುಂದೆ ಈ ರೀತಿ ಹೆಣಲ್ ಹಾಕಿಬಿಟ್ಟು ಹಾಕಿದ್ದೀನಿ ರೀ. ಈಗ ತನಗೆ ತಲೆ ಹಿಕ್ಕಿ ಬಂದಿದ್ದೀನಿ. ಹಾಕಿದ್ರೆ ಸ್ವಲ್ಪ ಏನು ಪೌಡ್ರ ಅದು ಇದು ಎಲ್ಲ ಹಚ್ಕೊತಾಳೆ, ಕಿವ್ಯಾನ ಹಾಕೊತಾಳೆ ರೀ. ಅಷ್ಟೊತ್ತು ತನಕ ನಾನು ಚಪಾತಿ ಮಾಡಿಬಿಡ್ತೀನಿ. ಆ ಬುಟ್ಟಿ ತೊಳೆದು ಇಟ್ಟಿದ್ದೆ ಅಲ್ರಿ, ಬಿಸಿಲಿಗೆ ಅದನ್ನೇ ತಂದಿದ್ದೀನಿ ನೋಡಿರಿ. ಎಷ್ಟು ಮಸ್ತಾಗಿ ಸ್ವಚ್ಛ ಆಗ್ಯಾವು. ವಾಸ ಬರೋದು ಅಂದ್ರೆ ಸ್ಮೆಲ್ ಬರೋದು ಕಮ್ಮಿ ಆಗ್ತೈತಿ. ಈಗ ಚಪಾತಿ ಅಷ್ಟು ಮಾಡಿಬಿಟ್ಟೆ ಅಂದ್ರೆ ನಂದು ಅಡುಗೆ ಕೆಲಸ ಆಗ್ತೈತ್ರಿ. ಹಂಗೆ ಡಬ್ಬಿ ಕಟ್ಟಿ ಕೊಡ್ತೀನಿ. ನಮ್ಮ ಮನೆಯವ್ರಿದ್ರೆ ತನಗೆ ಬಿಟ್ಟು ಡಬ್ಬಿ ಕೊಟ್ಟು ಬರ್ತಾರೆ ಅಜ್ಜಾಗ. ಅಜ್ಜ ಯಾರು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರಿ. ಬಟ್ ಅವ್ರು ನಮ್ಮ ರಿಲೇಷನ್ ಅಲ್ಲ ರೀ, ಪರಿಚಯ ನಮ್ಮ ಮನೆಯವ್ರಿಗೆ ಅಷ್ಟೇ. ಅದಕ್ಕಂಥೇಳಿ ಅವ್ರಿಗೆ ಯಾರೂ ಇಲ್ಲ, ಯಾರು ಒಬ್ಬರು ಮಗ ಇದ್ದರು. ಬಟ್ ಅವ್ರಿಗೆ ಮೋಸ ಮಾಡ್ಯಾರಂತೆ, ಚೀಟಿಂಗ್ ಮಾಡ್ಯಾರಂತ ಹೇಳ್ತಾರೆ ನಮ್ಮ ಮನೆಯವ್ರು. ಅಷ್ಟೊಂದು ಗೊತ್ತಿಲ್ಲ ರೀ. ಅಂದ್ರೆ ರೊಕ್ಕ ಇಸ್ಕೊಂಡ್ಬಿಟ್ಟು ಇವ್ರಿಗೆ ನೋಡೋಕ್ಕೂ ಹೋಗಂಗಿಲ್ಲ ರೀ, ಮತ್ತು ಬರಾಕು ಹೋಗಂಗಿಲ್ಲ, ಇವ್ರ ಜೊತೆ ಮಾತಾಡೋಕ್ಕೂ ಹೋಗಂಗಿಲ್ಲ. ಬಟ್ ಇಂಥ ಮಕ್ಕಳು ಇರ್ತಾರಲ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಪಾಪ ಒಬ್ಬರೇ ಇರ್ತಾರಲ್ಲ. ಅವ್ರ ಹೆಂಡತಿ ಅಂತೂ ಅವ್ರ ಮಗ ಸಣ್ಣವ್ರಿದ್ದಾಗನ ತೀರ್ಕೊಂಡಾರಂತ, ಇನ್ನು 20 ವರ್ಷ ಮ್ಯಾಲೆ ಐತಂತ. ಹಿಂಗಾಗಿಬಿಟ್ಟು ಈಗ ಚಪಾತಿ ಮಾಡಿ ಕೊಟ್ಟು ಕಟ್ಟಿ ಕೊಟ್ಟು ಕಳಿಸ್ತೀನಿ ರೀ ಡಬ್ಬಿ ಅಷ್ಟೇ. ನಮ್ಮ ಹಿಂದೆ ಊಟ ಮಾಡಕ್ಕೆ ಬರ್ತೈತಿ. ಕೊಟ್ಟು ಬಂದುಬಿಡ್ತಾರಲ್ಲ, ಮತ್ತು ಕೊಡಾಕೊಮ್ಮೆ ಹೋಗಬೇಕು, ಮತ್ತು ತನಗೆ ಬಿಡಾಕೊಮ್ಮೆ ಹೋಗಬೇಕು, ಎರಡು ಸಲ ಆಗುತ್ತೆ ಟೈಮ ಮೊದಲು ಬಿಸಿಲಾಗ. ಈಗ ಚಪಾತಿ ಅಷ್ಟು ಮಾಡಿ ಕೊಟ್ಬಿಡ್ತೀನಿ ರೀ. ಫೈನಲ್ ನಮ್ಮ ತನು ರೆಡಿಯಾಗಿ ಬಂದಾಳ ನೋಡ್ರಿ. ಈ ರೀತಿ ದಸರಾ ಹಾಕ್ಕೊಂಡು ಸ್ವಲ್ಪ ಕಿವೆನೆಲ್ಲ ಹಾಕೊಂಡ್ಬಿಟ್ಟು ಬಂದಾಳು. ಹೆಂಗೆ ಕಾಣ್ಸಾಕತ್ತಾಳ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅದು ಸೆಂಡಪ್ ಐತಲ್ಲ, ಅದಕ್ಕೆ ರೆಡಿಯಾಗಿ ಸ್ಕೂಲಿಗೆ ಹೊಂಟಾಳ್ರಿ. ಈಗ ತನು ಸ್ಕೂಲಿಗೆ ಹೋದ್ಲು, ಅಡುಗೆ ಎಲ್ಲನೂ ಆಯ್ತು ರೀ. ಇನ್ನು ಊಟ ಮಾಡೋದು ನೋಡ್ರಿ. ಮಸ್ತ್ ಹೀರೆಕಾಯಿ ಪಲ್ಯ, ಮೆಂತ್ಯ ಪಲ್ಯ, ಬಿಸಿ ಬಿಸಿ ಚಪಾತಿ ಮತ್ತು ಅನ್ನ, ಬಿಸಿ ಅನ್ನ, ಮಜ್ಜಿಗೆ ಮಾಡಿದ್ದೀನಿ. ಮತ್ತು ಅಗಸಿ ಹಿಂಡಿ, ಉಪ್ಪಿನಕಾಯಿ ರೀ. ಇನ್ನು ಮಸ್ತಾಗಿ ಊಟ ಮಾಡೋದು ನೋಡ್ರಿ. ಊಟ ಮಾಡೋಣ ಬರ್ರಿ. ಯಾರಿಗೆಲ್ಲ ಈ ರೀತಿ ಊಟ ಮಾಡೋಕೆ ಇಷ್ಟ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಇದ್ರೆ ಮಾಡ್ಕೊಂಡು ಉಣ್ಬೇಕು ರೀ, ಅಷ್ಟು ಮಾಡ್ಕೊಂಡು ಊಟ ಮಾಡ್ಬೇಕು ಅಷ್ಟೇ ರೀ. ನಂಗಂತೂ ಇಷ್ಟ ಆಗ್ತೈತಿ ಈ ರೀತಿ ಊಟ ಮಾಡೋದು, ಭಾಳ ಇಷ್ಟ ಆಗ್ತೈತಿ.
ನಮ್ಮ ಮನೊಂದು ಐಸ್ ಕ್ರೀಮ್ ಕಲರ್ ಎಂತದ್ ಹುಡುಕ್ಯಾಡ್ಕೊಂಬರ್ತಾನ ನೋಡು. ಏನ್ ಚಲೋ ಇಲ್ಲ ಏ ನೀನು ನೋಡ್. ನಮಗಾದ್ರೆ ಇಂಥದ್ದು ಇದು ತಂದು ಕೊಟ್ಟಾನ. ಏನಿದು ಕೋನ? ನಮ್ಮ ಮನೆಯವರು ಮನ್ಯಾಗ ಕುಂತ ಐಸ್ ಕ್ರೀಮ್ ತಿನ್ನತ್ತಾರ, ಮೂಗಿಗೆಲ್ಲ ಹಚ್ಕೊಂಡ,
ಕೆಲ್ಸಕ್ಕೆ ಹೋಗೋದು ಬಿಟ್ಟು.
ಮುಖ ಎಲ್ಲ ಹಚ್ಕೊಂಡ್ ನೋಡಿ ಚಲೋ ತರೋದ್ ಬಿಟ್ಟು. ಅವನಿಗೆ ಕಲರ್ ಇಷ್ಟ ಆಗ್ತೈತ್ರಿ, ಬರೇ ಕಲರ್ ನೋಡೇ ತೊಗೊಂಬರ್ತ. ನನಗಂತೂ ವೆನಿಲ್ಲ ಬಿಟ್ಟು ಮತ್ತೊಂದು ಇಷ್ಟ ಆಗಂಗಿಲ್ಲ.
ಡಬ್ಬಿಗೆ ಹಾಕಿಡ್ಬೇಕಂತೇಳಿ ಬಿಸ್ಲಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ರೀ, ಒಂದು 2 ತಿಂಗಳು ಇಟ್ರು ಹಾಳಾಗಂಗಿಲ್ಲ ಶೇಂಗಾ. ಹಾಗೆ ಇಟ್ಬಿಟ್ರೆ ಏನಾಗುತ್ತಲ್ಲ, ಎಲ್ಲ ಹಾಳಾಗ್ಬಿಡ್ತಾವು. ಅದಕ್ಕಂತ ಹೇಳಿ ಬಿಸ್ಲಿಗೆ ಇಟ್ಟು ಡಬ್ಬೆ ಹಾಕಿಡೋದು ನೋಡ್ರಿ. ಇಷ್ಟು ತನಕ ಫುಲ್ ಕೆಲಸ. ತನನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಮತ್ತಷ್ಟು ಅಡುಗೆ ಎಲ್ಲ ಮುಗಿಸಿ ಊಟ ಮಾಡಿ, ಬಟ್ಟೆ ಭಾಂಡೆ ಎಲ್ಲ ಮಾಡಿ ಈಗ ಇದನ್ನ ತಂದಿದ್ದೀನಿ ನೋಡ್ರಿ. ಮುಖ ಗಿಖ ತಕೊಂಡ್ಬಿಟ್ಟು ಇವನ್ನೆಲ್ಲ ತೆಗೆದಿಟ್ಬಿಟ್ಟು ತೊಗರಿ ಎಷ್ಟು ಅದಾವ ಅಷ್ಟು ಹಸನ್ ಮಾಡ್ಬೇಕ್ರಿ. ಮತ್ತು ಸಂಜೆಗೆ ಅಡುಗೆ ಬೇರೆ ಮಾಡಬೇಕು. ನೋಡ್ತೀನಿ ಏನು ಅನ್ನ ಸಾರು ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ದೀನಿ. ಅನ್ನ ಐತ್ರಿ, ಸಾಂಬಾರು ಮಾಡೋದಾದ್ರೆ ಮಾಡ್ತೀನಿ, ಇಲ್ಲ ಅದನ್ನ ಒಗ್ಗರಣೆ ಹಾಕಿ ಇಟ್ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಕೇಳಬೇಕ್ರಿ. ಚಪಾತಿ ಅಂತೂ ಮಧ್ಯಾಹ್ನ ಮಾಡಿದ್ದನ್ನ ಖಾಲಿ ಆಗ್ಯಾವ. ಇನ್ನು ಶೇಂಗಾ ತೆಗೆದಿಟ್ಟು ಮತ್ತೆ ಇವೆಲ್ಲ ಡಬ್ಬಿಗೆ ಹಾಕಿಟ್ಬಿಟ್ಟು ತೊಗರಿ ಅಷ್ಟು ಹಸನ್ ಮಾಡ್ತಿದ್ರೆ ಅವನು ಸ್ವಲ್ಪ ಟೈಮ್ ಹಿಡ್ತೈತಿ, ಅರ್ಧ ತಾಸು ಒಂದು ತಾಸು ಹಿಡಿಬೋದು ಟೈಮ್. ಈಗ ಆಲ್ರೆಡಿ 5:45 ಆಗಕ್ಕೆ ಬಂದೈತಿ, ಅಂದ್ರೆ 6ಕ್ಕೆ 10 ನಿಮಿಷ ಕಮ್ಮಿ ಐತ್ರಿ. 7 ಗಂಟೆ ತನಕ ಆಗ್ತಾವು. ಎಲ್ಲ ನೀಟಾಗಿ ಮಾಡಿ ಇಟ್ಕೊಂಡ್ಬಿಟ್ರೆ ರೀ ಕೆಲಸ ಮಾಡೋದಾಗ ಈಜಿ ಆಗ್ಬಿಡ್ತೈತಿ, ಸ್ವಚ್ಛ ಮಾಡೋದು ಹತ್ತಂಗಿಲ್ಲಲ್ಲ, ಅದಕ್ಕಂತ ಈ ರೀತಿ ಮಾಡ್ಕೊಳ್ಳೋದು. ಇದು ಡಬ್ಬಿ ತುಂಬಿತು, ಬೇರೆ ಡಬ್ಬಿಗೆ ಹಾಕಿಡ್ತೀನಿ ಇದು. ಇದ್ರೊಳಗೆ ಹಾಕಿಡ್ಬೇಕಿತ್ತು ಆ್ಯಕ್ಚುಲಿ, ಮತ್ತೆ ಕಡ್ಲಿಬೇಳೆ ಬೀಸ್ಕೊಂಡ್ ಬರಾಕಿದ್ದೀನಿ ರೀ ಇದ್ರೊಳಗೆ, ಅದಕ್ಕಂತೇಳಿ. ತನೂ ಇನ್ನ ಬಂದಿಲ್ಲ ರೀ. ಅದು ಏನಂತಾರ ನಮ್ಮ ಕಡೆ ಸಂಡಪ್ಪ ಸಂಡಪ್ಪ ಅಂತಾರು, ಮತ್ತು ಕನ್ನಡ ಒಳಗೆ ಬೀಳ್ಕೋಟ್ ಸಮಾರಂಭ ಅಂತಾರಲ್ರಿ, ಐತಂತೇಳಿ ಆಕಿನೂ ಇನ್ನ ಬಂದಿಲ್ಲ ರೀ, ಇನ್ನ ಲೇಟ್ ಮಾಡಿ ಬರ್ತಾಳ ಅಂತ. ಅವ್ರ ಪಪ್ಪ ಇದ್ರ ಹೊರಗೆ ಹೋಗ್ಯಾರ, ಮನು ಇದ್ರ ಇನ್ನ ಈಗ ಕರಾಟೆ ಕ್ಲಾಸಿಗೆ ಹೋದ. ಹೀಗಾಗಿ ನಾನು ಒಬ್ಬಾಕೆ ಇದೀನಿ ನೋಡ್ರಿ. ಸುಮ್ಮನೆ ಏನು ಕೂರೋದೈತೆ ಅಂತೇಳಿ ಈ ರೀತಿ ಕೆಲಸ ಮಾಡೋದು. ಇನ್ನು ಇವತ್ತು ಅಥವಾ ನಾಳೆ ಬಿಸ್ಕೊಂಡ್ ಬರ್ತಾರೆ ನಮ್ಮ ಮನೆಯವ್ರು ಕಡ್ಲಿಬೇಳೆ. ಕಡ್ಲಿ ಹಿಟ್ಟು ಮುಗ್ದೈತ್ರಿ. ಬಜ್ಜಿ ಮಾಡ್ಬೇಕಂತ ಎಷ್ಟು ದಿವಸ ಅನ್ನಕತ್ತಿದ್ದೀನಿ, ಅದೇ ಕಡ್ಲಿ ಹಿಟ್ಟಿಲ್ಲ, ಸದ್ಯಕ್ಕೆ ಮಾಡಿಟ್ಟಿಲ್ಲ. ಬೀಸ್ಕೊಂಡ್ ಬಂದ್ಮೇಲೆ ಮಾಡಬೇಕು. ಅಜ್ವಾನ್ ಇಷ್ಟ ಕವರ್ದಾಗ ಹಾಕಿರ್ತೀನಿ ರೀ, ಖಾರ ಮಾಡ್ಸಕ್ಕೆ ಬೇಕಾಗ್ತಾವೆ. ಸ್ವಚ್ಛ ಮಾಡಿ ಬಿಸಿಲಿಗೆ ಇಟ್ಟಿದ್ದೆಲ್ಲ ಖಾರ ಮಾಡ್ಸಂತ ತೊಗೊಂಡ್ಬಿಟ್ಟ ಹುರಿದು ಕೊಟ್ಬಿಡಾಕ ಬರ್ತೈತಿ. ಮಸಾಲೆ ಖಾರ ರೆಸಿಪಿ ಶೇರ್ ಮಾಡ್ಕೊಂತೀನಿ ರೀ ನಾನು. ಅದು ಬುಧವಾರ ಅಥವಾ ಗುರುವಾರ ಮಾಡ್ಬೋದು. ಗುರುವಾರ ಮಾಡ್ಬೇಕಂತ ಅನ್ಕೊಂಡಿದೀನಿ. ಯಾಕಂದ್ರೆ ಬುಧವಾರ ದಿವಸ ಮೆಣಸಿನ್ಕಾಯಿ ತೊಗೊಂಬರ್ತೀನಿ ರೀ. ಅವ್ನು ತಂದು ತುಂಬ ಗಿಂಬ ಎಲ್ಲ ತೆಗೆದು ಇಟ್ಕೋಬೇಕಲ್ರಿ. ನೋಡೋಣ, ಗುರುವಾರ ದಿವಸ ಅಥವಾ ಶನಿವಾರ ದಿವಸ ಮಾಡಿಸ್ಬೇಕು. ಅಂದ್ರೆ ಶುಕ್ರವಾರ ಮಸಾಲೆ ಹುರಿಬಾರ್ದಂತ ನಮ್ಮ ಕಡೆ ರೀ. ಅದಕ್ಕಂತ ಗುರುವಾರ ಶನಿವಾರ ಮಾಡಿಸ್ತೀನಿ. ಅಂದ್ರೆ ಗುರುವಾರ ತಪ್ಪಿದ್ರೆ ಶನಿವಾರ ರೀ, ಗುರುವಾರ ದಿವಸ ಮಾಡಿಸ್ಬೇಕನ್ನೋದು ಐತಿ.
ಈಗ ತೊಗರಿ ಹಸನ್ ಮಾಡಾಕತ್ತಿದ್ನಿ ನೋಡ್ರಿ. ತೊಗರಿ ಅಷ್ಟು ಹಸನ್ ಮಾಡಿಬಿಟ್ರೆ ಆಲ್ಮೋಸ್ಟ್ ಕೆಲಸ ಒಂದಿಷ್ಟು ಆದಂಗೆ ಆಗುತ್ತೆ.
ಅಂದ್ರೆ ಒಂದು 90% ಆಗುತ್ತೆ ರೀ. ಮತ್ತು ಸಂಜೆ ಅಡುಗೆನೂ ಮಾಡಬೇಕಲ್ಲ. ಈಗ ತೊಗರಿ ಎಲ್ಲ ಹಸನು ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಬೆಳ್ಳುಳ್ಳಿ ರೈಸ್ ಮಾಡೋಣ ಅಂತೇಳಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ ರೀ, ಸಣ್ಣಗೆ ಶುಂಠಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಬೆಳ್ಳುಳ್ಳಿ ಕಬಾಬ್ ಹೆಂಗೆ ಫೇಮಸ್ ಆಗೈತಲ್ಲ, ಹಂಗೆ ನಮ್ಮದು ಬೆಳ್ಳುಳ್ಳಿ ರೈಸ್ <laughs> ಫೇಮಸ್ ರೀ. ಅಂದರೆ ಯಾಕಂದ್ರೆ ಉಳ್ಳಾಗಡ್ಡಿ ಇದ್ದಿತ್ತಿಲ್ಲ, ಅದಕ್ಕಂತೇಳಿ ಈ ರೀತಿ ಮಾಡಾಕತ್ತಿದ್ದು. ಟೇಸ್ಟ್ ಆಗುತ್ತಂತೇಳಿ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಧನಿಯಾ ಪುಡಿ ರೀ, ಮತ್ತು ಸಾರಿ ಧನಿಯಾ ಮತ್ತು ಜೀರಿಗೆ, ಕಾಳು ಮೆಣಸು ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ ಈ ರೀತಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊತೀನಿ ಅಂದರೆ ಒಗ್ಗರಣೆಗೆ ಒಂದು ಸ್ವಲ್ಪ 2 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಶೇಂಗಾ ಹಾಕಿ ಹುರ್ಕೊಂತೀನಿ ರೀ. ಹಸಿ ಶೇಂಗಾ ರೀ, ಸ್ವಲ್ಪ ಹುರ್ಕೊಂಬಿಟ್ಟು ಹಾಕಿಬಿಟ್ರೆ ಟೇಸ್ಟ್ ಆಗ್ತಾವಲ್ಲ, ಅದಕ್ಕಂತೇಳಿ ಚಲೋ ಹೊತ್ನಾಗೆ ಕೆಂಪಾಗಿ ಹುರ್ಕೋಬೇಕ್ರಿ. ಶೇಂಗಾ ಸ್ವಲ್ಪ ಹುರ್ಕೊಂಡ್ಮೇಲೆ ಸ್ವಲ್ಪ ದ್ರಾಕ್ಷಿ ಹಾಕಿದ್ದೀನಿ ರೀ, ಒಣ ದ್ರಾಕ್ಷಿ ಮನೆಯೊಳಗೆ ಮಾಡಿದ್ದು. ಸ್ವಲ್ಪ ದ್ರಾಕ್ಷಿ ಹಾಕಿ, ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು, ನಾನೇ ಹಾಕಿದ್ದೀನಿ. ಹಾಕಿಬಿಟ್ಟು ಚಲೋ ಹೊತ್ನಾಗ ಹುರ್ಕೊಂಡು ಎತ್ತಿಟ್ಕೋಬೇಕ್ರಿ ಒಂದು ಪ್ಲೇಟಿಗೆ. ಅದಕ್ಕೆ ಸ್ವಲ್ಪ ಎಣ್ಣೆ ಇರ್ತೈತಲ್ರಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಏನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಅದನ್ನ ಪೇಸ್ಟ್ ಹಾಕ್ಬೇಕ್ರಿ. ಪೇಸ್ಟ್ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಹುರ್ಕೋಬೇಕ್ರಿ ಎಣ್ಣೆ ಒಳಗೆ, ಅದು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಚಲೋ ಹೊತ್ನಾಗ ಹುರ್ಕೊಂಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದೆ ರೀ, ಸ್ವಲ್ಪ ಕಮ್ಮಿ ಅನ್ಸಾಕತ್ತಿತ್ತು ಅಂಥೇಳಿ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ತೈತಿಲ್ಲ, ಸ್ವಲ್ಪ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಅನ್ನನ ಹಾಕ್ಬೇಕ್ರಿ. ನಾವು ಆಲ್ರೆಡಿ ಅನ್ನ ಮಾಡಿ ಇಟ್ಟಿದ್ದನ್ನು ಹಾಕ್ಬಿಡ್ಬೇಕು. ನೀವು ಬೇಕಂದ್ರೆ ಬಿಸಿದು ಮಾಡ್ಕೋಬೇಕು. ನಾನು ಬೆಳಗ್ಗೆ ಮಾಡಿ ಇಟ್ಟಿದ್ದಿತ್ತಲ್ರಿ, ಅದನ್ನೇ ಒಗ್ಗರಣೆ ಹಾಕಾಕತ್ತಿದ್ದೀನಿ. ಇದು ರೇಷನ್ ಅಕ್ಕಿ ಅಂತಾರೆ, ಅಂದ್ರೆ ಸೊಸೈಟಿ ರೈಸಿಂದ ಅಕ್ಕಿ ಮಾಡಿದ್ರಿ. ಬಟ್ ಜೀರಾ ರೈಸಿಂದ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಬಟ್ ನಾನು ಬೆಳಗ್ಗೆ ಮಾಡಿದ್ದಿತ್ತಲ್ರಿ, ಅದನ್ನೇ ಈ ರೀತಿ ಮಾಡಾಕತ್ತಿದ್ದೀನಿ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕಿದ್ದೀನಿ ರೀ. ನಿಂಬೆಹಣ್ಣಿನ ರಸ ಮತ್ತು ಅನ್ನ ಎಲ್ಲ ಹಾಕಿಬಿಟ್ಟು ಒಂದೆರಡು ನಿಮಿಷ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಅನ್ನ ಎಲ್ಲ ಬಿಸಿ ಆಗಬೇಕಲ್ಲ, ಚಲೋ ಹೊತ್ನಾಗೆ ಬಿಸಿ ಮಾಡ್ಕೋಬೇಕು. ಈಗೆಲ್ಲ ಚಲೋ ಹೊತ್ನಾಗ ಬಿಸಿ ಮಾಡ್ಕೊಂಡ್ಮೇಲೆ ಮತ್ತು ಒಣ ದ್ರಾಕ್ಷಿ ಮತ್ತು ಶೇಂಗಾ ಹುರಿದು ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಟ್ರಾಯ್ತು. ಮಸ್ತಾಗಿ ಬೆಳ್ಳುಳ್ಳಿ ರೈಸ್ ರೆಡಿ ಆಗುತ್ತೆ ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ನಾನು ಹೊಸದಾಗಿ ಟ್ರೈ ಮಾಡಿದ್ದು. ಯಾಕಂದರೆ ಉಳ್ಳಾಗಡ್ಡಿ ಇಲ್ಲಾರ್ದಾಗ ಈ ರೀತಿ ಮಾಡಿದ್ರೆ ಮಸ್ತ್ ಆಗುತ್ತೆ ಅಂತೇಳಿ. ಇದ್ದಕ್ಕಿದ್ದಂಗೆ ಹೇಳಕ್ಕೆ ನಮಗೆ ಅದಕ್ಕೆ ಭಯ ರೀ, ಅದಕ್ಕಂತೇಳಿ ಉಳ್ಳಾಗಡ್ಡಿ ಇದ್ದಿದ್ದಿಲ್ಲ ಅಂತ ಈ ರೀತಿ ಬೆಳ್ಳುಳ್ಳಿ ರೈಸ್ ಮಾಡೋಣ ಹೆಂಗಾಗುತ್ತೆ ಅಂತೇಳಿ ಮಾಡಿದ್ದೆ ರೀ. ಮಸ್ತಾಗಿತ್ತು, ಟೇಸ್ಟ್ ಆಗಿತ್ತು. ನಮ್ಮ ತನುಗೆ ಹಶು ಆಗಿತ್ತು ಅಂತ ಅನ್ನಕತ್ತಿಲ್ಲ ರೀ, ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ ತನು, ಹಿಂಗಾಗಿ ತನ್ನ ಸಲ ಅಂತ ಮಾಡಿದ್ರಿ. ಈಗ ತನುಗೆ ಒಯ್ದು ಕೊಟ್ಬಿಡ್ತೀನಿ. ಆಕೆ ಸ್ಕೂಲಿಗೆ ಹೋಗಿ ಬಂದು ಹೈರಾಣ ಆಗಿ ಕುಂತಾಳ್ರಿ. ಅದೇ ನೋಡಮ್ಮ ಮಾಡಿದ್ದೀನಿ ಹೆಂಗಾಗೈತಿ ಅಂತೇಳಿ ಅನ್ನಕತ್ತಿದ್ದೆ ರೀ. ಹೊಸ್ದಾಗಿ ಟ್ರೈ ಮಾಡಿದ್ದೀನಿ ಅಂತೇಳಿ ಚಲೋ ಆಗೈತೆ ಅಂತ ಅಂದ್ಲು.
ಈಗ ನಮ್ಮ ತಂಗಿ ಮನೆಗೆ ಹೊಂಟಿದ್ದೀನಿ ನೋಡ್ರಿ. ನಮ್ಮ ತಂಗಿ ಮಗನ ಬರ್ತಡೇ ಐತಂತ ಈಗ ಹೇಳಾಕಿ, 8:30ಗೆ ಹೇಳಾಳು. ಈಗ ಹೊಂಟಿದ್ದೀನಿ ನೋಡ್ರಿ. ಟೈಮ್ 9 ಗಂಟೆ ಆಗೈತಿ. ನಮ್ಮ ತನು ಇದ್ರೆ 10-15 ನಿಮಿಷ ಮೊದಲ ಹೋಗ್ಯಾರಿ. ಮನು ಬರ್ತಾನಂತ ಕಾಯ್ತಾ ಇದ್ದೆ, ಬಟ್ ಅವ ಇನ್ನೂ ಬಂದಿಲ್ಲ. 9 ಗಂಟೆ ಆಗಿ ಹೋಗೈತೆ ಅಂದರು. ಕರಾಟೆ ಕ್ಲಾಸ್ ಒಳಗೆ ಏನೋ ಕೆಲಸ ಐತಂದ್ರೆ, ಅಂದ್ರೆ ಅವ್ರ ಸರ್ ಜೊತೆ ಕೆಲಸ ಮಾಡಕತ್ತಾನಂತ, ಹಿಂಗಾಗಿ ಲೇಟ್ ಆಕೈತೆ ಮಮ್ಮಿ ಅಂತಂದ. ಅದಕ್ಕೆ ನಾನು ಹೊಂಟಿದ್ದೀನಿ ನೋಡ್ರಿ. ಈಗ ಟೈಮ್ 9 ಗಂಟೆ ಆಗೈತಿ. ನಮ್ಮ ಮನೆಯವ್ರನ್ನ ಹತ್ರ ಇಷ್ಟು ಕತ್ಲಾಗ ಏನು ಹೋಗ್ತಿ ಅಂತ ಅನ್ನಕತ್ತಿದ್ರು. ಮತ್ತೆ ಹೇಳ್ಯಾರಲ್ರಿ, ಹೋಗಿ ಬರೋಣ ಅಂತೇಳಿ ಹೊಂಟಿದ್ದೀನಿ ನೋಡ್ರಿ. ಹೋಗಿ ಒಂದು 10-15 ನಿಮಿಷ ಒಳಗಡೆ ಹೋಗಿ ಪಟ್ ಅಂತೇಳಿ ಬಂದ್ಬಿಡ್ತೀನಿ. ನಡ್ರಿ ಹೋಗೋಣಂತ.
ಕೂದ್ಲ.
ಏ, ಚಂದ ಹತ್ತಿದಳ.
Hey, hey. Happy birthday to you.
ಹಾಗಾದ್ರೆ ನಮ್ಮ ತಂಗಿ ಮನೆಗೆ ಬಂದಿದ್ವಿ, ಬರ್ತಡೇನು ಸೆಲೆಬ್ರೇಷನ್ ಮಾಡಿದ್ವಿ. ಸಿಂಪಲ್ ಆಗಿರೋ, ಜಾಸ್ತಿ ಯಾರಿಗೆ ಹೇಳಕ್ಕೆ ಹೋಗಂಗಿಲ್ಲ. ಅಲ್ಲೇ ಒಂದು ನಾಲ್ಕು ಹುಡುಗರು ಬಂದಿರ್ತಾವೆ, ನಾವು ಸಮೀಪ ಇದ್ವಲ್ಲ, ಹಿಂಗಾಗಿ ಫೋನ್ ಹಚ್ಚಿದ್ಲ, ಹೋಗಿದ್ವಿ. ಕೇಕ್ ಕಟಿಂಗ್ ಆಯಿತು. ಇನ್ನು ವಿಶ್ ಮಾಡಿಬಿಟ್ಟು ಹೊರಡೋದ್ರಿ. ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಯಾಳು, ಅಂದ್ರೆ ಚೂಡಾದು ಮಾಡ್ಯಾಳು. ಕೇಕ್ ಅಷ್ಟು ತಿನ್ನಿಸ್ಬಿಟ್ಟು ಹೋಗ್ತೀವಿ ರೀ ಮನೆಗೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಈಗಿನ ಒಬ್ಬಾಕಿನೇ ಈ ರೀತಿ ಆರತಿ ಎಲ್ಲ ಮಾಡಿ ಮಾಡ್ತಾರೆ ನಮ್ಮ ತಂಗಿ ಬರ್ತಡೇ. ಬಟ್ ನಾ ಏನು ಮಾಡಕ್ಕೆ ಹೋಗಂಗಿಲ್ಲ. ಒಂದು 5 ವರ್ಷ ಅಷ್ಟೇ ಮಾಡಿದ್ದು, ಬಿಟ್ಬಿಟ್ಟಿದ್ದೀನಿ ನಾನು. ಯಾವಾಗ ಆದರೆ ಕೇಕ್ ಕಟ್ ಮಾಡಿಸೋದು, ಇಲ್ಲಾಂದ್ರೆ ಬಿಟ್ಬಿಡೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೊಂದು ಕೈ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching.